ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಭೇಟಿಯನ್ನ ನೀಡಲಿದ್ದಾರೆ ಪ್ರಧಾನಿ ಮೋದಿಯವರು. ಇದೇ ಮೊದಲ ಬಾರಿಗೆ ಉಡುಪಿಯ ಕೃಷ್ಣ ಮಠಕ್ಕೆ ಭೇಟಿಯನ್ನ ನೀಡುವಂಥದ್ದು. ಚಿನ್ನದ ಕವಚ ಅಳವಡಿಸಿರುವಂತಹ ಕನಕನ ಕಿಂಡಿ ಲೋಕಾರ್ಪಣೆ ಮಾಡಲಿದ್ದಾರೆ. ಸ್ವರ್ಣ ಖಚಿತ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನು ಪಡ್ಕೊಳ್ಳಲಿದ್ದಾರೆ. ಕನಕನ ಗುಡಿಯಲ್ಲಿ ಕನಕದಾಸರ ದರ್ಶನ, ಆನಂತರ ಪುಷ್ಪಾರ್ಚನೆ ಮಾಡ್ತಾರೆ. madhwa sarovar ದಲ್ಲಿ ತೀರ್ಥ ಪ್ರೋಕ್ಷಣೆ, ಕೃಷ್ಣ ಮಠಕ್ಕೆ ಪ್ರವೇಶ, ಕನಕ ನವಗ್ರಹ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ, ಸ್ವರ್ಣಲೇಪಿತ ತೀರ್ಥ ಮಂಟಪ ಉದ್ಘಾಟನೆ ಮಾಡುವಂತ ಮೋದಿ. ಪುತ್ತಿಗೆ ಸ್ವಾಮೀಜಿಯವರ ಸನ್ಯಾಸ ಜೀವನದ ಐವತ್ತು ವರ್ಷ ಪೂರ್ಣ ಹಿನ್ನೆಲೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ತೀರ್ಥ ಮಂಟಪಕ್ಕೆ ಸ್ವರ್ಣ ಲೇಪನ. ಅಷ್ಟ ಮಠಾಧೀಶರ ಜೊತೆ ಮಾತುಕತೆಯನ್ನ ನಡೆಸಲಿದ್ದಾರೆ ಮೋದಿ. ಇದೇ ವೇಳೆ ಪಕ್ಕದಲ್ಲಿರುವ ಗೋಶಾಲೆಗೂ ಕೂಡ ಭೇಟಿ ನೀಡಬಹುದಾದ ಸಾಧ್ಯತೆ ಇದೆ. ಇವತ್ತಿನ ಕಾರ್ಯಕ್ರಮದ ಹೈಲೈಟ್ಸ್ ನೋಡ್ತಾ ಇದ್ವಿ ನಾವು ಇಷ್ಟೊತ್ತು. ಸೊ ಏನೇನಿದೆ ಇವತ್ತಿನ ಕಾರ್ಯಕ್ರಮಗಳು ಅಂತ ಆ ಎಲ್ಲ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿಯವರು ಭಾಗಿಯಾಗಲಿದ್ದಾರೆ. ಅದಾದ ನಂತರ ಜನರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.